ಸಮುದ್ರ ತೀರ. ಮರಳ ಮೇಲೆ ನೂರಾರು ಹೆಜ್ಜೆಗಳನ್ನು ಹಿಂದೆ ಹಿಂದೆ ಬಿಟ್ಟು ಬಂದು ಬಂಡೆಯೊಂದರ ಮೇಲೆ ಕೂತೆವು. ಅಪ್ಪಳಿಸುವ ಅಲೆ ಮತ್ತು ಅವಳ ಮೌನ. ಅಪ್ಪಳಿಸುವ ಅಲೆ ಮತ್ತು ಅವಳ ಮೌನ. ಕಣ್ಣಿನ ಆಳದಲ್ಲಿ ಹಾಡಲಾರದ ಹಾಡು, ತುಟಿಯಂಚಿಗೆ ಬಂದು ನಿಂತ ಮಾತು. ಸಂಜೆ ಸೂರ್ಯನ ರಂಗಿನ ತಂಗಾಳಿ. ತುರುಬಿನ ಬಿಗಿಯಿಂದ ಹೇಗೋ ತಪ್ಪಿಸಿಕೊಂಡು ಅವಳನ್ನು ಬಿಟ್ಟು ಹೋಗುವಂತೆ ಲಾಸ್ಯವಾಡುತ್ತಿರುವ ಹೆರಳ ಸುಳ್ಳೇ ಸುಳ್ಳು ನಾಟಕ. ಸರಿದಾರಿಗೆ ತರಲು ಸೋಲುವ ಚಿಗುರು ಬೆಳಲು. ಸುಮ್ಮನೆ ಸುಮ್ಮನೆ ಸಮುದ್ರ ದಿಟ್ಟಿಸುತ್ತಾ ಕೂತವಳ ದಿಟ್ಟಿಸುವುದೇ ಎಷ್ಟು ಚಂದ. ಅವಳಂತರಾಳದಲ್ಲಿನ ಖಾಲಿತನ ತುಂಬಿದ ಮೇಲೆ ಹಳೆ ಹೆಜ್ಜೆ ಗುರುತುಗಳ ಹಾದಿಯಲ್ಲಿ ಹೊಸ ಹೆಜ್ಜೆ. ಮರಳ ಮೇಲೆ ಭಾರದ ಹಳೆ ಹೆಜ್ಜೆಗಳ ಆಳ. ಮನೆಯತ್ತ ಹೊರಟಾಗಿನ ಹೊಸ ಹೆಜ್ಜೆಗಳ ಹಗುರ. ಒಂದನೊಂದನ್ನು ನಾನು ಹೋಲಿಸುತ್ತಾ ಆಶ್ಚರ್ಯಪಟ್ಟಿದ್ದೇನೆ. ನನಗೂ ಸಮುದ್ರ ನೋಡುವುದ ಕಲಿಸು ಅಂತ ಒಮ್ಮೆಯಾದರೂ ಕೇಳಬೇಕು.